ಮಾಡ್ತಾ ಇಲ್ಲ. ಅವ್ರನ್ನ ನಮ್ಮನೆ ಟಾಯ್ಲೆಟ್ ತೊಳೆಯೋದಕ್ಕೆ ಇಟ್ಕೊಬೇಕೆ ಹೊರತು
ಹೌದು ಸರ್.
ಫಸ್ಟ್ ನಾವೆಲ್ಲ ಪ್ರಶ್ನೆ ಮಾಡೋದ್ ಕಲಿಬೇಕು. ಏ ಬೋಳಿ ಮಗನೇ, ನಮ್ ರೈಟ್ಸ್ ಇದೆ ಮಾಡದೆ ಅಂತ ಕೇಳ್ಬೇಕು.
ಕಲಿಬೇಕ್ರಿ, ಕೇಳ್ಬೇಕ್ರಿ.
ಸರ್. ಹಿಂಗಾಗಿ
ಅರ್ಥ ಆಗ್ತಿದೆ ಅಂತ ನಾನು ಹೇಳ್ತೀನಿ ಕೇಳಿಸ್ರಿ. ಯಾವನೇ ಆಗಿರ್ಲಿ, ಪ್ರತಿ ಒಂದು ವಿದ್ಯಾರ್ಥಿನೂ ಅಷ್ಟೇ, ಪ್ರತಿ ಒಬ್ರದ್ದು ಇಂಪಾರ್ಟೆಂಟ್ ಇದೆ ಅವ್ರ ಜೀವನ. ಇವತ್ತು ಭವಿಷ್ಯ ಯಾವ್ದ್ರ ಮೇಲೆ ನಿಂತಿದೆ ಅಂದ್ರೆ ನೇಮಕಾತಿ ಮಾಡೋದ್ರ ಮೇಲೆ ನಿಂತಿದೆ. ಅದನ್ನ ನಾವ್ ಯಾವ ರೀತಿ ಪ್ರಶ್ನೆ ಮಾಡ್ಬೇಕು.
ಎಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದ್ವಿ. ಇವತ್ತು ಇವತ್ತೇನು ಮೂರ್ನಾಲ್ಕು ವರ್ಷದಿಂದ ನಾವು ಎಲ್ಲ ಮನೆ ಬಿಟ್ಟು, ತಂದೆ ತಾಯಿ ಬಿಟ್ಟು ಇಷ್ಟೆಲ್ಲ ದೂರ ಬಂದು ಒಂದು ಹೊತ್ತು ಊಟ ಇವತ್ತು ಅದು ಅದ್ರ ಪರಿಸ್ಥಿತಿ ನಮಗೆ ಗೊತ್ತು, ನಾವೇ ಇಲ್ಲಿ ಹೆಂಗೆ ಜೀವನ ಮಾಡಕತ್ತೀವಿ ಅಂತೇಳಿ. ಅದು ಒಂದು ಇತಿಹಾಸ ಥರ ಆಗು. ಯಾಕಂದ್ರೆ ಇವತ್ತು ನಮಗೆ ಎಲ್ಲಿ ಹೋದ್ರು ಏನಿಲ್ಲ, ಒಂದು ಬೆಲೆ ಇಲ್ಲ. ಯಾಕಂದ್ರೆ ಎಲ್ಲರೂ ಏ ಇವತ್ತು ಊರ ಕಡೆ ಹೋದ್ರೆ ಇಷ್ಟೆಲ್ಲ ಓದಿದಪ್ಪ, ಇನ್ನೂ ನೀನು ನೌಕರಿ ತೊಗೊಂಬಂದಿಲ್ಲ, ಎಲ್ ಎಲ್ಲರೂ ಕೂಡ ಹಂಗೆ ಚುಚ್ಚು ಮಾತುಗಳನ್ನು ಆಡೋದು. ಸೊ ಹಂಗಾಗಿ ನಿಮಗೆ ಕಾಲ್ಫರ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾದ್ರೆ ಕರ್ಕೊಂಬಿಡ್ರಿ, ಮತ್ತೆ ಇನ್ನು ಇನ್ನೇನು ಮಾಡೋದ್ರ ಏನು ಅವಾಗಾದರೂ ಕರ್ನಾಟಕ ಅಂದರೆ ಬೇರೆ ಇಡೀ ಬೇರೆ ರಾಜ್ಯಕ್ಕೆ ಮೆಸೇಜ್ ಹೋಗಲಿ, ಕರ್ನಾಟಕದ ನಾಲಾಯಕ್ ರಾಜಕಾರಣಿಗಳು ಅಲ್ಲಿ ನಾವು ಯುವಕರಿಗೆ ಉದ್ಯೋಗ ಕೊಡಲಾರ್ದೆ ತಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಕ್ಕೆ ಇಟ್ಕೊಂಡಾರ ಅಂತೇಳಿ ಇಡೀ ಒಂದು ಭಾರತದಂತ ಕರ್ನಾಟಕದಿಂದನೇ ಮೆಸೇಜ್ ಹೋಗ್ಲಿ. ಹೌದಲ್ಲ ಸರ್? ಮತ್ತೆ ಇನ್ನೇನು ಮಾಡೋದು ಸರ್? ಇನ್ನು ಎಲ್ಲಿ ತನ ಅಂತ ಕಾಯೋದು ಸರ್? ಇನ್ನು ಎಲ್ಲಿ ತನ ಅಂತ ಕಾಯೋಣ? ಇವತ್ತು ನಾವೆಲ್ಲ ಇಲ್ಲಿ ಡಬಲ್ ಡಿಗ್ರಿ ಮುಗಿಸ್ಕೊಂಬಂದು ಎರಡೆರಡು ವರ್ಷ ಆಯಿತು, ಇನ್ನೂ ಎಲ್ಲಿ ತನ ಅಂತ ಕಾಯ? ಈ ಇವನು ಯಾರು ಈ ಶಿಕ್ಷಣ ಸಚಿವ ಹೇಳ್ತಾನೆ, ಏ ಕ ಸರ್ಕಾರ ಬಂದ ಮೇಲೆ ನಾವು ಹದಿಮೂರು ಸಾವಿರ ಟೀಚರ್ನ ನೇಮಕಾತಿ ಮಾಡ್ಕೊ ಸ್ವಾಮಿ.
ಅತಿ ಶೀಘ್ರದಲ್ಲಿ.
ಆ ಹಾಂ ಅದೇ ಅಲ್ಲ, ಅವ್ರು ಹೇಳಿದ್ದೇನು, ನಮ್ಮ ಸರ್ಕಾರ ಬಂದ ಮೇಲೆ ಹದಿಮೂರು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ವಿ ಅಂತೇಳಿ. ಸ್ವಾಮಿ, ನಮ್ಮ ಕಿವಿ ಖಾಲಿ ಐತಿ, ಇಲ್ಲಿ ಹೂವು ಇಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಅದು ಆದೇಶ ಯಾವಾಗ ಆಗಿದ್ದು, ಅದು ಯಾವಾಗ ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದ್ದು ನಮಗೂ ಗೊತ್ತೈತಿ. ಯಾಕಂದ್ರೆ ಅವ್ರು ಜನರಲ್ ಎಲೆಕ್ಷನ್ ಬಂತು, ಅವ್ರ ಸರ್ಕಾರ ಹೋಯ್ತು, ಈಗ ಅಲ್ಲಿ ಅಧಿಕಾರಕ್ಕೆ ನೀವು ಬಂದ್ರಿ ಕೊಡ್ಲೇಬೇಕು, ಯಾರೇ ಅಲ್ಲಿ ಅಧಿಕಾರಕ್ಕೆ ಬಂದ್ರೆ ಕೊಡ್ಲೇಬೇಕು, ಕೊಟ್ರಿ. ಹಂಗಂತೇಳಿ ಈಗ ನಾವು ಹದಿಮೂರು ಸಾವಿರ ಶಿಕ್ಷಕರನ್ನ ನೇಮ ನೇಮಕಾತಿ ಮಾಡ್ಕೊಂಡ್ವಿ ಅಂತೇಳಿ ಇಲ್ಲಿ ಹೋಗಿ ಎಲ್ಲ ಕಡೆ ಬೆಟ್ಟಿ ಪ್ರಚಾರ ತಗೊಳ್ಳೋದು ಇದು ಯಾವ ನ್ಯಾಯ ಅಂತೇಳಿ ನಮಗೂ ಕೂಡ ಗೊತ್ತಾಗೋದು. ಸೊ ಹಂಗಾಗಿ ದಯಮಾಡಿ ಇದನ್ನೇನಾದರೂ ನೇಮಕಾತಿ ಮಾಡಿದ್ರಿ ಅಂದರೆ ಚಲೋ, ಇಲ್ಲಾಂದರೆ ನೀವು ಸರ್ಕಾರದವರೇ ಎಲ್ಲಾರ ಮನೆಗೂ ಒಂದೊಂದು ಏನಾದರೂ ವಿಷದ ಬಾಟ್ಲಿ ಕಳಿಸ್ಕೊಟ್ಬಿಡ್ರಿ, ಇಲ್ಲಾಂದರೆ ಒಂದೊಂದು ಹಗ್ಗಾರ ಕಳಿಸ್ಕೊಟ್ಬಿಡ್ರಿ. ಮತ್ತು ಇನ್ನು ಇದ್ರ ಮ ಇದ್ರ ಮೂಲಕ ನಾವೇನು ಮಾಡೋಕೆ ಮಾತಾಡ್ಲಿಕ್ಕೆ ಆಗಲ್ಲ. ಯಾಕಂದರೆ ಇವತ್ತು ಮನೆಗೆ ಹೋದರೆ ಇವತ್ತು ಎಷ್ಟೋ ಬಡವರು ಜನ, ಅಂದರೆ ತಂದೆ ತಾಯಿಗಳೆಲ್ಲ ಬಡವರು, ಅವ್ರ ಅವ್ರ ಕಡೆಯಿಂದ ಇವತ್ತು ಮಕ್ಕಳಿಗೆ ಇಲ್ಲಿ ಓದ್ಸೋಕೆ ಆಗ್ತಾ ಇಲ್ಲ. ಯಾಕಂದರೆ ಈಗ ನಾವು ರೂಮ್ ರೆಂಟ್ ಕಟ್ಟಬೇಕು, ಹದಿನೈದು ನೂರು, ಹದಿನಾರು ನೂರು, ಹದಿನೇಳು ನೂರು ರೂಮ್ ರೆಂಟು. ಇವತ್ತು ನಾವು ಅವ್ರನ್ನ ಎಷ್ಟಂತ ಕೇಳೋದು ಫೋನ್, ಇವತ್ತು ನಾನು ಈ ತಿಂಗಳ ರೂಮ್ ರೆಂಟ್ ಕಟ್ಟಬೇಕು, ಫೋ ಹಾಕಪ್ಪ ರೊಕ್ಕ ಅಂತೇಳಿ ಎಷ್ಟು ಸಲ ಕೇಳ. ಈಗ ಕೇಳಿದ್ರೆ ಏನಂತಾರೆ, ಏ ಈ ಸೋಮಕ್ಕಳು ನೋಟಿಫಿಕೇಶನ್ ಮಾಡುವಲ್ರಪ್ಪ, ಬಂದ್ಬಿಡು ಸುಮ್ಮನೆ ನೀನು ಬಂದು ಈಗ ಅಲ್ಲಿ ಹೋಗ್ಬೇಕು, ಮತ್ತೆ ನಾವು ಇಷ್ಟೆಲ್ಲ ಓದಿ ಏನು ಮಾಡ್ಬೇಕು, ಅಲ್ಲಿ ಹೋಗಿ ಹೊಲ್ದಾಗ ಕೆಲಸ ಮಾಡ್ಬೇಕು. ಇದು ಯಾವ ಡಬಲ್ ಡಿಗ್ರಿ ಮಾಡ್ಕೋಬೇಕಾಗಿತ್ತು, ಇಲ್ಲಿ ಯಾಕೆ ಬಂದು ಇಷ್ಟು ಇಷ್ಟು ವರ್ಷ ನಾವು ಕಷ್ಟಪಡ್ಬೇಕಾಗಿತ್ತು, ಹೌದಾ? ದಯಮಾಡಿ ಇದನ್ನು ಹೇಳ್ತೀವಿ, ಒಂದೇನಾದರೂ ನೋಟಿಫಿಕೇಶನ್ ಆದರೆ ಮಾಡಿರಿ, ಇಲ್ಲ ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾದ್ರೂ ಕರ್ಕೊಳ್ರಿ. ಯಾಕಂದರೆ ಭಾರತಕ್ಕೆ, ಇಡೀ ಭಾರತ ದೇಶಕ್ಕೆ ಕರ್ನಾಟಕದಿಂದ ಇದೊಂದು ಮೆಸೇಜ್ ಹೋಗಲಿ, ಕರ್ನಾಟಕದ ನಾಲಾಯಕ ರಾಜಕಾರಣಿಗಳು ತಾವು ಕಾಲ್ಫಾರ್ ಮಾಡ್ಲಿಕ್ಕಾಗ್ಲಾರ್ದೆ ತಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ, ಪಾರ್ಕ್ ಕ್ಲೀನ್ ಮಾಡಲಿಕ್ಕೆ, ಆಮೇಲೆ ಆ ಮಹಿಳಾ ಆಸ್ಪಿರೆಂಟ್ಸ್ಗಳನ್ನು ತಮ್ಮ ಮನೆ ಅಡಿಗೆ ಮಾಡಲಿಕ್ಕೆ ಅದಕ್ಕಾದ್ರೂ ಕೆಲಸಕ್ಕೆ ಇಟ್ಕೊಂಡ್ರ ಅಂತೇಳಿ ಆ ಮೂಲಕ ಆದ್ರೂ ಒಂದು ಮೆಸೇಜ್ ಹೋಗ್ಲಿ ಅಂತೇಳಿ ಹೇಳ್ತೀವಿ
ಅವ್ರನ್ನ ನಮ್ಮನೆ ಟಾಯ್ಲೆಟ್ ತೊಳೆಯೋದಕ್ಕೆ ಇಟ್ಕೊಬೇಕೆ ಹೊರತು ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿಗಳು ಅಷ್ಟೇ, ಯಾವ ವಿದ್ಯಾರ್ಥಿಗಳ ರೈಟ್ಸು ಯಾವ ಮಿನಿಸ್ಟರ್ಸ್ ಕಿತ್ಕೊಳೋದಕ್ಕೆ ನಾವು ಬಿಡಲ್ಲ, ಬಿಡಬಾರ್ದು.
ಸರ್. ಇಷ್ಟು
ಸರ್
ಯಾವುದೇ ಶಿಕ್ಷಣ ಸಚಿವರಾಗಿರ್ಬೋದು, ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿ. ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಾವು ಈ ತರ ಅವರಿಗೆ ಅಡ್ವಾಂಟೇಜ್ ಮಾಡ್ಕೊಟ್ಟಿದ್ದಕ್ಕೆ ಈ ತರ ಮಾಡ್ತಾ ಇರೋದವ್ರು.
ಹೌದು ಸರ್.
ಫಸ್ಟ್ ನಾವೆಲ್ಲ ಪ್ರಶ್ನೆ ಮಾಡೋದ್ ಕಲಿಬೇಕು. ಏ ಬೋಳಿ ಮಗನೇ, ನಮ್ ರೈಟ್ಸ್ ಇದೆ ಮಾಡದೆ ಅಂತ ಕೇಳ್ಬೇಕು.
ಕಲಿಬೇಕ್ರಿ, ಕೇಳ್ಬೇಕು ರೀ.
ಸರ್ ಹಿಂಗಾಗಿ
ಅರ್ಥ ಆಗ್ತಿದೆ ಸರ್? ಹೇಳ್ತೀನಿ ಕೇಳಿದ್ರಿ, ಯಾವನೇ ಆಗಿರ್ಲಿ ಪ್ರತಿ ಒಂದು ವಿದ್ಯಾರ್ಥಿನೂ ಅಷ್ಟೇ, ಪ್ರತಿ ಒಬ್ರದ್ದು ಇಂಪಾರ್ಟೆಂಟ್ ಇದೆ ಅವ್ರ ಜೀವನ. ಇವತ್ತು ಭವಿಷ್ಯ ಯಾವ್ದ್ರ ಮೇಲೆ ನಿಂತಿದೆ ಅಂದ್ರೆ ನೇಮಕಾತಿ ಮಾಡೋದ್ರ ಮೇಲೆ ನಿಂತಿದೆ.
ಹೌದು.
ಅದನ್ನ ನಾವ್ ಯಾವ ರೀತಿ ಪ್ರಶ್ನೆ ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು ಸರ್ ಅವ್ರಿಗೆ. ಏ ಅವ್ನ್ ಹೇಳ್ದ ಬಾತ್ರೂಮ್ ಅದೆಲ್ಲ ಇಲ್ಲ ಸರ್. ಇದು ನಾವು ಏನಕ್ಕೆ ಸಂಘಟನೆ ಇರೋದು, ಏನಕ್ಕೆ ಶಿಕ್ಷಣ ತಗೊಂಡಿರೋದು, ಇದೆರಡು ಇರೋದೇ ಹೋರಾಟ ಮಾಡೋದಕ್ಕೆ. ಹೋರಾಟ ಮಾಡಿ ನಾವು ನಮ್ಮ ರೈಟ್ಸ್ ನ ತಗೊಂತೀವಿ ಅನ್ನೋದಿರ್ಬೇಕು. ನೆಕ್ಸ್ಟ್ ಒಂದು ವರ್ಷದಲ್ಲಿ ನಾವು ಟೈಮ್ ಕೊಡ್ಬೇಕಷ್ಟೇ ಸರ್ ಅವರಿಗೆ. ಒಂದೇ ತಿಂಗಳು, ನಾವು ಒಂದು ತಿಂಗಳಲ್ಲಿ ನೀವೇನಾದ್ರೂ ಮಾಡಿಲ್ಲ ಅಂತಂದ್ರೆ ಇದೇ ಯೂನಿಟ್ ಎಲ್ಲಾರನ್ನು ತಗೊಂಡು ಪ್ರತಿ ಒಬ್ರನ್ನು ಇಡೀ ಏನಾದ್ರೂ ಆಗ್ಲಿ, ಯಾವ ಮಿನಿಸ್ಟರ್ಸ್ ಇದಾರಲ್ಲ ಅವ್ರ ಮನೆಗೆ ನುಗ್ಗಿ ಕರ್ಕೊಂಬಂದು ನಿಮ್ ಟಾಯ್ಲೆಟ್ ನೀವು ತೊಳಿಬೇಕು, ಆ ರೀತಿ ಮಾಡಂತ ಒಂದು ಕೆಲಸ ಯೋಚನೆ ಮಾಡ್ಬೇಕು ಹೊರತು ಯಾವತ್ತು ನಾವು ಅವ್ರು ನಾವು ಎಜುಕೇಟೆಡ್ ಇದೀವಿ ಸರ್, ಅವ್ರು ಅನ್ಎಜುಕೇಟೆಡ್ ಇದ್ದಾರೆ, ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರಿಗೆ ಏನೂ ಗೊತ್ತಿಲ್ಲ, ಅವ್ರಿಗೆ ಝೀರೋ ನಾಲೆಡ್ಜು. ಅಂತವ್ರ ಮನೆ ಟಾಯ್ಲೆಟ್ ತೊಳಿಬೇಕಾ ಸರ್?
ಅಲ್ಲ ಸರ್, ಮತ್ತೆ ಕಾ ಈಗ ಮೂರು ಮೂರು ವರ್ಷ ಆಯ್ತು ಸರ್.
ಒಂದ್ ವಿಚಾರ ಹೇಳ್ತೀನಿ ಕೇಳಿ, ಅವ್ರು ನಮ್ಮನೆ ನಿಮ್ಮನೆ ಟಾಯ್ಲೆಟ್ ತೊಳಿಬೇಕು, ಆ ರೀತಿ ಪರಿಸ್ಥಿತಿ ಬರ್ಬೇಕು ಅವ್ರಿಗೆ. ಆ ರೀತಿ ನಾವು ನಾವು ಎಚ್ಚೆತ್ಕೊಬೇಕು, ನಾವು ಅವ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು, ಅವ್ರ ಬಗ್ಗೆ ಅವ್ರನ್ನ ನೆಗೆಟಿವ್ ತಗೊಂಬರ್ಬೇಕು, ಅವ್ರ ರಾಜೀನಾಮೆ ತಗೊಂಬರ ರಾಜೀನಾಮೆ ಅವರೇ ವಾಲಂಟ್ರಿ ರಾಜೀನಾಮೆ ಕೊಟ್ಟೋಗ್ಬೇಕು. ಆ ರೀತಿ ಪ್ರತಿಭಟನೆ ಆಗ್ಬೇಕು. ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿನೂ ಅಷ್ಟೇ ನೆಗೆಟಿವ್ ನೆಗೆಟಿವ್ ಮಾತ್ರ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಕ್ ಹೋಗ್ಬೇಡಿ. ಬಿ ಪಾಸಿಟಿವ್ ಆಗುತ್ತೆ, ನಮ್ ಕೈಯಲ್ಲಿ ಆಗುತ್ತಷ್ಟೇ, ಬೇರೆಯವ್ರ ಕೈಯಲ್ಲಿ ಆಗಲ್ಲ. ನಿಮ್ಮ ನಿಮ್ಮ ರೈಟ್ಸ್ ನ ಯಾವುದೇ ಒಂದು ರೈತರು ಬಂದು ನಿಮ್ಮ ಹೋರಾಟ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. You are the most effective. ಮತ್ತೆ ನೀವು ಎಷ್ಟು ಪ್ರೆಷರ್ ಗ್ರೂಪ್ ಇದೆ ಅಂತಂದ್ರೆ you are youths sir. ನಾವು ನಮ್ಮ ಯೂತ್ಸ್ ಪವರ್ ಏನಂತ ಒಂದ್ಸತಿ ತೋರ್ಸಿದ್ರೆ ಅವ್ರ ಅವರೇ ಬಂದು ಕ್ಲೀನ್ ಮಾಡೋಗ್ತಾರೆ ನಮ್ಮ ಮನೆ ಟಾಯ್ಲೆಟ್ ನ.
ಸರ್ ಯೂತ್ ಪವರ್ನ ಆಲ್ರೆಡಿ ನೇಪಾಳಲ್ಲಿ ತೋರಿಸಿದಾರ, ಮತ್ತೆ ಕರ್ನಾಟಕದಲ್ಲಿ ತೋರಿಸ್ಬೇಕು ಅಂತಂದ್ರೆ ಅದನ್ನು ಜಾರಿಗೆ ತರಬೇಕಾಗುತ್ತೆ ಸರ್.
ಸರ್.
ಬಟ್ ನಾನು ಏನೇನು ಹೇಳೋದಂದ್ರೆ, ಈಗ ನಾವು ನೋಟಿಫಿಕೇಶನ್ ಮಾಡಿ ಐದು ವರ್ಷ ಆಯ್ತು, ನಮ್ದು ಏಜ್ ಮುಗಿತೈತಿ, ಮನೇಲಿ ಪ್ರಾಬ್ಲಮ್ ಇದೆ, ನಾವು ಇದನ್ನೆಲ್ಲ ಹೇಳ್ಕೊಂಡ್ರು ಕೂಡ ಅವ್ರು ನಮ್ಗೆ ಕ್ಯಾರೆ ಅಂತಿಲ್ಲ. ನನ್ನ ನನ್ನ ಒಪಿನಿಯನ್ ಏನಂದ್ರೆ, ನಾನು ನಮ್ಮ ಭಾರತ ಶಾಂತಿಯುತವಾಗೈತಿ, ನಾವು ಶಾಂತಿಯನ್ನ ಬಯಸಿದೀವಿ, ಐದು ವರ್ಷದಿಂದ ಪಾಲ್ಸ್ಕೊಂಡು ಬಂದೀವಿ. ಮನುಷ್ಯ ತಡ್ಕೋ ತಡ್ಕೊಂಡ್ರೆ ಎಷ್ಟಂತ ತಡ್ಕೋತಾನೆ.
ಆದ್ರೆ ಎರಡನೇ ನೇಪಾಳ ಆಗೋದು ಬೇಡ ಅನ್ನೋ ಒಂದೇ ಕಾರಣಕ್ಕೆ ನಾವು ಸುಮ್ಮನೆ ಇದೀವಿ. ಬಟ್ ಐದು ವರ್ಷದಿಂದನೂ ನೋಟಿಫಿಕೇಶನ್ ಇಲ್ಲ. ಎಷ್ಟೋ ಈಗ ಆಲ್ರೆಡಿ ಐದು ವರ್ಷದಿಂದ ಏನೋ ಅವ್ರು ಪ್ರಿಪೇರ್ ಆಗ್ತಿದ್ರು, ಅವ್ರ ಏಜ್ ಮುಗೀತು, ಅವ್ರು ಆಲ್ರೆಡಿ ಹೋದ್ರು. ಹಿಂಗೆ ಎಷ್ಟೋ ಜನನ ಕಳಿಸ್ತಾ ಇದೆ ಹೊರತು ಗೌರ್ಮೆಂಟ್ ಯಾರನ್ನೂ ತುಂಬ್ಕೊಂತ ಇಲ್ಲ. ನಮ್ಮನ್ನ ದಬ್ಬಾಕತೈತೆ ಹೊರಗ. ನಮ್ಮವರು ನಾವುಗಳು ಅಂತೇಳಿ ಭಾಷಣಗಳು ಅಷ್ಟೇ ಹೇಳ್ತಾರ ಅವ್ರು. ತಮ್ಮ ಸರ್ಕಾರದೊಳಗೆ ನಮ್ಗೆ ತೊಗೊಳವಲ್ರು, ನಮ್ಮನ್ನ ಹಿಂಗ ಹೊರ ಚಿಮ್ಮದ ಚಿಮ್ಮದ ಮಾಡತ್ತಾರ ಅವ್ರು. ನಾವು ಎರಡನೇ ನೇಪಾಳ ಮಾಡಬೇಕು ಅಂತ ನಿಂತ್ವಿ ಅಂದ್ರೆ ಅದೇನು ಎರಡು ಎರಡು ಸೆಕೆಂಡ್ ಕೆಲಸ ಅಲ್ಲ ಸರ್. ಬಟ್ ನಾವು ನಮ್ಮವರು ಅನ್ನೋದು ನಮಗಿದೆ, ಆದ್ರೆ ಅವ್ರಿಗಿಲ್ಲ
ಸರ್. ನಾನು ಒಂದ್ ವಿಚಾರ ಹೇಳ್ತೀನಿ ಕೇಳಿ. ನೇಪಾಳ ಮಾಡಕ್ ಮುಂಚೆ ಕರ್ನಾಟಕ ಯಾವಾಗ್ಲೂ ನೇಪಾಳ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಯಾಕೆ ಆಗಿಲ್ಲ ಅಂತಂದ್ರೆ ನಮ್ಮಲ್ಲಿ ಯುನೈಟ್ ಯುನಿಟಿ ಇಲ್ಲ ಅಂತ ಹೇಳೋದು. ನಮ್ಮಲ್ಲಿ ಯುನಿಟಿ ಇದ್ದಿದ್ರೆ ಯಾವ ನೇಪಾಳಕ್ ಮುಂಚೆ ಕರ್ನಾಟಕ ನೇಪಾಳ ಆಗ್ತಿತ್ತು. ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಯುನಿಟಿ ಇದ್ರೆ, ನಮ್ಮಲ್ಲಿ ಒಗ್ಗಟ್ಟಿತ್ತಂದ್ರೆ ಅವ್ರು ನಾವು ಕೇಳಂಗೆ ಇಲ್ಲ ಸರ್. ನೇಪಾಳ ಇನ್ನೊಂದು ನೇಪಾಳ ಆಗಲ್ಲ. ನೆಕ್ಸ್ಟ್ ಮಿನಿಟ್ ಅವ್ರೆ ಡಿಸಿಷನ್ ತಗೊಂತಾರ ಅವರು. ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಆದ್ರೂ ಸರ್.
ನಮ್ಮಲ್ಲಿ ಯುನಿಟಿ ಯಾಕಿಲ್ಲ ಅಂತಂದ್ರೆ, ಇವಾಗ ನಾನು ಕಲ್ಯಾಣ ನಗರ ಕರೆದಿದ್ವಿ ನಾವು, ಕರ್ದ ಕರೆಕ್ಟಾ? ಸಿಕ್ಸ್ ಓ ಕ್ಲಾಕ್ ಕರ್ನಾ ಕಲ್ಯಾಣ ನಗರ ಇತ್ತ ನಿರ್ಮಲಾ ಪಾರ್ಕ್ಗೆ? ಅಲ್ಲ ಸರ್, ಇವಾಗ ಆರು ಗಂಟೆಗೆ ಮೇ ಬಿ ಗೊತ್ತಿಲ್ಲ ಅಂತ ಅನ್ಕೊಂತೀನಿ ಹೇಳಿದ್ದು. ಆ ಗೊತ್ತಾಗಿಲ್ಲ. ನಾನು ಹೇಳುದು ಏನಪ್ಪಾ ಅಂತಂದ್ರೆ, ಎಲ್ರು ಒಗ್ಗಟ್ಟಾಗಿ ಸರ್, ಇಷ್ಟು ಪ್ರತಿಯೊಬ್ರು ಪ್ರತಿ ಒಬ್ರು ಇಂಪಾರ್ಟೆಂಟ್ ಆಗುತ್ತೆ. ಇದೇ ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ರ್ಯಾಲಿಗೆ ಪ್ರತಿಯೊಂದು ಆಸ್ಪಿರೆಂಟ್ಸ್ ಯಾರು ಒಬ್ರು ಈಗ ಈಗ ಬಂದಿರ್ಬೋದು, ಇಲ್ಲ ಐದು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಎಷ್ಟು ಜನ ಇರ್ತಾರೆ ಅಷ್ಟು ಜನ ಬಂದು ರೋಡಲ್ಲಿ ನಿಂತ್ಕೊಂಡು ನಮ್ಮ ರೈಟ್ಸ್ ನಾವು ತಗೊಂಡ್ರೆ ಯಾಕೆ ಕೇಳಲ್ಲ ಸರ್ಕಾರ ಸರ್? ಇಲ್ಲೇನಾಗಿದೆ ಅಂತಂದ್ರೆ, ಯಾರೋ ಪ್ರತಿಭಟನೆ ಮಾಡ್ಕೊಂತಾರೆ, ಅವ್ರದಲ್ವಾ, ಅವ್ನ ಎಫ್ ಡಿ ಏನು ಎಫ್ ಡಿಗೆ ಏನು ಅನ್ಯಾಯ ಆಗಿದೆ ಅವ್ನ್ದಾಗ್ಲಿ, ಯಾರೋ ಏಜ್ ಲಿಮಿಟ್ ಏಜ್ ಲಿಮಿಟ್ ಇಲ್ಲ ಅಂತ ಅವ್ನು ತಗೊಂಡ್ಲಿ ಅಷ್ಟೇ. ಇಲ್ಲಿ ಯಾರೋ ಟೀಚರ್ಸ್ ಪ್ರೊಟೆಸ್ಟ್ ಮಾಡ್ತಿದ್ರೆ ಟೀಚರ್ಸ್ ಇವ್ರು ಮಾಡ್ಕೊಂಡ್ಲಿ, ಇವ್ರು ಯಾರೋ ಕೆ ಎಸ್ ಪ್ರೊಟೆಸ್ಟ್ ಮಾಡ್ತಿದಾರೆ ಅವ್ನ ಪಾದಯಾತ್ರೆನ ಮಾಡ್ಕೊಂಡ್ಲಿ, ಅವ್ನು ಮಾಡಿದ್ರ ಅದನ್ನ ನೀವು ವಾಪಸ್ ತಗೊಂಬೋದು, ಎಲ್ಲೋ ಒಂದ್ ಕಡೆ ಬರುತ್ತೆ. ಆದ್ರೆ ಟೈಮ್ ಎನರ್ಜಿ ವಾಪಸ್ ಏನಾದ್ರು ಸರ್ಕಾರ ವಾಪಸ್ ಕೊಡುತ್ತಾ ನಿಮ್ಗೆ? P C P S I ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದೀವಿ, ಮಾಡ್ತಾ ಇದೀರಾ ಇಲ್ವಾ? ಪ್ರತಿದಿನ ಒಂದೊಂದ್ ನಾವ್ ಯಾರು ಕೇಳ್ತಾ ಇದೀವಿ? ಮೂರ್ ವರ್ಷ ಮುಂಚೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೆಟರ್ ಹಾಕಿದ್ದಾರೆ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ. ನಾವು ಕೇಳ್ಕೊಂಡಾಗ ಯಾವುದೇ ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ ಕರ್ನಾಟಕದಲ್ಲಿ. ಎರಡ್ ಮೂರು ವರ್ಷ ಕೋವಿಡ್ ಅಂತ ರೀಸನ್ ಹೇಳಿದ್ರು, ಒಂದ್ ವರ್ಷ ಎಲೆಕ್ಷನ್ ಇಯರ್, ಮತ್ತೆ ಒಂದ್ ವರ್ಷ ಅಂತ ಹೇಳ್ಬಿಟ್ಟು ಒಳ ಮೀಸಲಾತಿ. ಯಾವುದೇ ನೋಟಿಫಿಕೇಶನ್ಸ್ ಆಗಿದೆ ಯಾವ್ದಾದ್ರು? ಐದಾರು ವರ್ಷದಿಂದ ಕರ್ನಾಟಕದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ.